ಸೊ ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಕುಣಿಗಲ್ ತಾಲೂಕು ಕಾಡ್ರಾಮನಹಳ್ಳಿಯಲ್ಲಿ ಒಂದು ರವಿಕುಮಾರ್ ಅಣ್ಣ ಅಂತ ಇದ್ದಾರೆ. ಸೊ ಅವರು ಅವ್ರ ತೋಟದಲ್ಲಿ ಸಮಗ್ರ ಕೃಷಿಯನ್ನು ಆಯ್ಕೊಂಡವ್ರೆ. ಅದರಲ್ಲಿ ಅರಣ್ಯ ಕೃಷಿ, ಜೇನು ಸಾಕಾಣಿಕೆ ಮತ್ತು ಪಶುಸಂಗೋಪನೆ. ಅದರಲ್ಲಿ ಪಶುಸಂಗೋಪನೆಯಲ್ಲಿ ಹಸು ಮತ್ತು ಕುರಿ ಹಾಗೂ ಮೇಕೆಯನ್ನು ಸಾಕೊಂಡಿದ್ದಾರೆ. ಸೊ ನಾನು ಒಂದು ಕುರಿ ಸಾಕಾಣಿಕೆ ಫಾರ್ಮ್ ಮಾಡಬೇಕು ಅಂತೇಳಿ ಇಂಟ್ರೆಸ್ಟೆಡ್ ಇದ್ದೆ. ಸೊ ಹಂಗಾಗಿ ಆ, ಅಣ್ಣವ್ರ ಭೇಟಿ ನೀಡಿ ಅವರು ಹೇಗೆ ಮಾಡಿದ್ದಾರೆ ಅಂತ ನೋಡೋಕೆ ಬಂದೆ. ಸೊ ನೋಡಿ, ಹದಿಮೂರು ಅಡಿ ಆ, ಅಗಲ ಇದೆ, ಮೂವತ್ತಡಿ ಉದ್ದ. ಸೊ ಇವರು ಬನ್ನೂರು ಕುರಿಯನ್ನು ಸಾಕೊಂಡವ್ರೆ. ಎಷ್ಟು ತುಂಬ ಚೆನ್ನಾಗಿದೆ ಅಂದರೆ, ಒಂದು ಟಗರಿದೆ, ಒಂದು ಮಿಕ್ಕಿದ್ದು ಹೆಣ್ಮರಿಗಳಿದ್ದಾವೆ. ಸೊ ಕಡಿಮೆ ಬಂಡವಾಳದಲ್ಲಿ ಯಾರಾದರೂ ನಾವು ಕೃಷಿ ಫಾರ್ಮ್ ಮಾಡಬೇಕು, ಕೃಷಿಲಿ ಅದರಲ್ಲೂ ಕೂಡ ಆ, ಕುರಿ ಫಾರ್ಮ್ ಮಾಡಬೇಕು ಅಂತಂದರೆ ಸೊ ಆರಾಮಾಗಿ ಮಾಡ್ಬೋದು. ತುಂಬ ಜಸ್ಟ್ ಸಿಂಪಲಾಗಿ ನೋಡಿ, ವಾಟರ್ ಫೆಸಿಲಿಟೀಸ್ ಹೇಗೆ ಮಾಡಿದ್ದಾರೆ. ಸೊ ನೋಡಿ, ನೀವು ಮಾಡ್ಬೋದು. ಒಂದು ಪೈಪಲ್ಲಿ ನೀಟಾಗಿ ಅವರೇ ವರ್ಕ್ ಮಾಡಿದ್ದಾರೆ. ಎಲ್ಲ ಓನು ಸ್ಮಾಲ್ ಬಜೆಟಲ್ಲಿ ಒಂದೊಳ್ಳೆ ಅರ್ನಿಂಗ್ಸ್ನ ಹೇಳ್ಕೊಟ್ಟಿದ್ದಾರೆ. ಸೊ ನೋಡಿ, ಸೊ ಕಟ್ಟಿದ್ದಾರೆ ಕುರಿಗಳು ಎಲ್ಲ ಬನ್ನೂರು. ಸಖತ್ ನನಗಂತೂ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ಜಾಗದಲ್ಲಿ ಕೆಲವರು ಹೇಳ್ತಿರ್ತಾರೆ ಜಾಗ ದೊಡ್ಡದು ಬೇಕು ದೊಡ್ಡದು ಬೇಕು ಅಂತ. ಸೊ ಅದೆಲ್ಲ ಅವ್ರವ್ರ ಕಂಫರ್ಟಬಲ್ ಝೋನು. ಬಟ್ ಆ ಚಿಕ್ಕ ಜಾಗಗಳಲ್ಲಿ ನೋಡಿ, ಕೇವಲ ಹದಿಮೂರು ಅಡಿ ಅಗಲ, ಮೂವತ್ತಡಿ ಉದ್ದದಲ್ಲಿ ಟಗರು ಮತ್ತು ಮೇಕೆ ಮಾಡ್ಕೊಂಡಿದ್ದಾರೆ, ಮೇಕೆ ಮರಿಗಳನ್ನ. ಸೊ ನಿಮ್ಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ರವಿ ಅಣ್ಣ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ, ಕಾಡ್ರಮ್ನಹಳ್ಳಿ, ಆ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ. ಇವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನೀಟಾಗಿ ಅವ್ರು ತೋರಿಸ್ತಾರೆ. ಅವ್ರ ತೋಟದ ಜೇನು ಸಾಕಾಣಿಕೆ ಆಗಿರ್ಬೋದು, ಪಶುಸಂಗೋಪನೆ, ಹೈನುಗಾರಿಕೆ ಎಲ್ಲನೂ ಕೂಡ ಮಾಡಿದ್ದಾರೆ. ತುಂಬ ನಮ್ಮ ಆ, ಯುವ ರೈತ ಕೂಡ ಹೌದು ಅವರು. ಹಾಗಾಗಿ ನಾನು ಅವರ ತೋಟಕ್ಕೆ ಇವತ್ತು ಭೇಟಿ ನೀಡಿದ್ದೆ. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. Thank you, thank you ನೋಡಿ.
ಹ್ಮ್.